ನಮಸ್ಕಾರ ಸ್ನೇಹಿತರೆ, welcome back to Trade with Smart Money YouTube channel. ಇವತ್ತಿನ ಸೆಷನಲ್ಲಿ ನಾವು ಕ್ವಿಕ್ಕಾಗಿ ಪೋಸ್ಟ್ ಮಾರ್ಕೆಟ್ ಅನಾಲಿಸಿಸ್ ಬಗ್ಗೆ ತಿಳ್ಕೊಳ್ಳೋಣ. ಸತಿ ನಾವು ಇವತ್ತು ಎರಡು ಸ್ಟಾಕ್ಸಿಂದ ಹೊರಗಡೆ ಬಂದ್ವಿ. ಒಂದು ಬಂದು ಗ್ರಾವಿಟಾ, ಇನ್ನೊಂದು ಬಂದು ಡಾಲರ್ ಅಂತ. ಸತಿ ಗ್ರಾವಿಟಾ ಬಂದು ಸಿಕ್ಸ್ತ್ ಡಿಸೆಂಬರ್ ಪೋಸ್ಟ್ ಮಾರ್ಕೆಟ್ ರಿಪೋರ್ಟಲ್ಲಿ ನಾನು ನಿಮಗೆ ಕ್ಲಿಯರಾಗಿ ಎಕ್ಸ್ಪ್ಲೈನ್ ಮಾಡಿದ್ದೆ, ಅಪ್ಕಮಿಂಗ್ ಡೇಸಲ್ಲಿ ಈ ಸ್ಟಾಕಲ್ಲಿ ಮೊಮೆಂಟಮ್ ಬರೋ ಚಾನ್ಸಸ್ ತುಂಬಾ ಇದೆ ಅಂತ ಹೇಳ್ಬಿಟ್ಟು. ಸೊ ಎಕ್ಸಾಕ್ಟ್ಲಿ ಸಿಕ್ಸ್ ಡಿಸೆಂಬರ್ ಕ್ಲೋಸಿಂಗಿಂದ ಇವತ್ತಿನ ಡೇ ಹೇಗೆ ಕಂಪೇರ್ ಮಾಡಿದಾಗ nearly six point five percent ಅಥವಾ six point eight percent momentum ಕೊಟ್ಟಿತ್ತು. And dollar stock two days ನಾವು ಡಿಸ್ಕಸ್ ಮಾಡಿದ್ವಿ, ಏನು ಈ ಗ್ರೀನ್ ಕ್ಯಾಂಡಲ್ ನೋಡ್ತಿದ್ದೀರಾ, ಸೊ ಈ ಕ್ಯಾಂಡಲಿಂದ ನಮಗೆ ಮೊಮೆಂಟಮ್ ಬರೋ ಚಾನ್ಸಸ್ ತುಂಬಾ ಇದೆ ಅಂತ ಹೇಳ್ಬಿಟ್ಟು. ಸೊ ನಮ್ಮ ಒಂದು ಬೈಯಿಂಗ್ ಲೆವೆಲ್ ಬಂದು five thirty point five zero ಇತ್ತು, ಎಕ್ಸಾಕ್ಟ್ಲಿ ಈ ಲೊಕೇಶನಲ್ಲಿತ್ತು. ಸೊ ಅಲ್ಲಿಂದ if in case ನಾನೊಂದು ಹಾರಿಜೆಂಟಲ್ ಲೈನ್ ಡ್ರಾ ಮಾಡಿ ಇವತ್ತಿನ ಡೇ ಹೇಗೆ ಕಂಪೇರ್ ಮಾಡೋದಾದರೆ ನಿಯರ್ಲಿ ನಮಗೆ two point six percent momentum ಕೊಟ್ಟಿತ್ತು. ಅರೌಂಡ್ ಒನ್ ಪರ್ಸೆಂಟ್ ಚೇಂಜಲ್ಲಿ ಇವತ್ತು ಹೊರಗಡೆ ಬಂದ್ವಿ. ಆ್ಯಂಡ್ ಇವತ್ತಿನ ಸ್ಟಾಕ್ ಅನಾಲಿಸಿಸ್ ನೋಡಿದಾಗ ಇವತ್ತೆರಡು ಸ್ಟಾಕ್ಸ್ ಬಗ್ಗೆ ಡಿಸ್ಕಸ್ ಮಾಡೋಣ. ಒಂದು ಬಂದು A W F I S ಅಂತ, ಇನ್ನೊಂದು ಬಂದು L A N C O holdings ಅಂತ. ಸೊ ಈಗ A W F I S check ಮಾಡೋಣ, ಯಾವ ಥರ ಬಿಹೇವಿಯರ್ ಸಿಗ್ತದೆ, ಯಾವ ರೀಸನಿಂದ ನಾವು ಅಪ್ಕಮಿಂಗ್ ಡೇಸಲ್ಲಿ ಇದರಲ್ಲಿ ಮೊಮೆಂಟಮ್ನ ಎಕ್ಸ್ಪೆಕ್ಟ್ ಮಾಡ್ತಿದ್ದೀವಿ ಅಂತ ಹೇಳ್ಬಿಟ್ಟು. ಸೊ ಫಸ್ಟ್ ಪ್ರಿಫರೆನ್ಸು ವಾಲ್ಯೂಮ್. ಇವತ್ತಿನ ಡೇ ವಾಲ್ಯೂಮ್ ಚೆಕ್ ಮಾಡಿ, ಹೈಯೆಸ್ಟ್ ವಾಲ್ಯೂಮ್ ಬಂದಿದೆ. ಆಲ್ಮೋಸ್ಟ್ ಲಾಸ್ಟ್ ಒಂದು ಮೂರು ತಿಂಗಳು ವಾಲ್ಯೂಮ್ನ ಬೀಟ್ ಮಾಡಿದೆ ಇವತ್ತು. ಇಲ್ಲಿ ಚೆಕ್ ಮಾಡಿ ಎಕ್ಸಾಕ್ಟ್ಲಿ ಏನು ಲಾಸ್ಟ್ ಒಂದು ಮೂರು ತಿಂಗಳು ವಾಲ್ಯೂಮ್ಗೆ ಒಂದು ಹಾರಿಜೆಂಟಲ್ ಲೈನ್ ಡ್ರಾ ಮಾಡ್ತೀನಿ ನೋಡಿ. ಸೊ ಇವತ್ತು ಆ ವಾಲ್ಯೂಮ್ನ ಬೀಟ್ ಮಾಡಿ ಹೈಯೆಸ್ಟ್ ವಾಲ್ಯೂಮನ್ನು ಟ್ರೇಡ್ ಆಗಿದೆ. ಆ್ಯಂಡ್ ಸೆಕೆಂಡ್ ಕನ್ಫರ್ಮೇಷನ್ ಬಂದು ರೀಸೆಂಟ್ ಪ್ರೈಸ್ ಆಕ್ಷನ್ ಬ್ರೇಕ್ಔಟ್. ಇಲ್ಲಿ ಚೆಕ್ ಮಾಡಿ, ರೀಸೆಂಟ್ ಏನೀಗ ಪ್ರೈಸು ಈ ಥರ ಒಂದು ಲೋಯರ್ ಪಾಯಿಂಟಲ್ಲಿ ಬಂದು ಈ ಈ ಲೊಕೇಶನ್ನ ಟೆಸ್ಟ್ ಮಾಡಿ ಮತ್ತೆ ಪ್ರೈಸ್ ಬಿತ್ತು. ಸೊ ಇದೇ ಲೊಕೇಶನಲ್ಲಿ ಇದು ಟ್ರೇಡ್ ಆಗ್ತಾ ಇತ್ತು last couple of days. So ಇವತ್ತೇನಾಗಿದೆ, ಆ ರೀಸೆಂಟ್ ಪ್ರೈಸ್ ಆಕ್ಷನ್ ಬ್ರೇಕ್ಔಟ್ ಕೊಟ್ಟಿದೆ, ಅದು ಸೆಕೆಂಡ್ ಕನ್ಫರ್ಮೇಷನ್. ಸೊ ಥರ್ಡ್ ಕನ್ಫರ್ಮೇಷನ್ ಬಂದು ಈಗ ಚೆಕ್ ಮಾಡಿ ಎಕ್ಸಾಕ್ಟ್ಲಿ ಏನು ಈ ಒಂದು ಹೈಯೆಸ್ಟ್ ಪಾಯಿಂಟ್ ಇದೆ ರೀಸೆಂಟ್ ಸ್ವಿಂಗ್ ಹೈ, ಅದ್ರ ಜೊತೆಗೆ ನೆಕ್ಸ್ಟ್ ಈ ಥರ ಒಂದು ನಾವು ಲೋಸ್ನ ಕನೆಕ್ಟ್ ಮಾಡಿದಾಗ ನಮಗೆ ಇದು ಬಂದು ಅಸೆಂಡಿಂಗ್ ಟ್ರಯಾಂಗಲ್ ಪ್ಯಾಟರ್ನ್ ಅಂತ ಕರಿತೀವಿ. ಸೊ ಅಸೆಂಡಿಂಗ್ ಟ್ರಯಾಂಗಲ್ ಪ್ಯಾಟರ್ನ್ ಸಹ ನಮಗೆ ಬ್ರೇಕ್ಔಟ್ ಕೊಟ್ಟಿದೆ. ಆ್ಯಂಡ್ ಫೋರ್ತ್ ಕನ್ಫರ್ಮೇಷನ್ ಬಂದು ಬಾಟಮಲ್ಲಿ ಲಿಕ್ವಿಡಿಟಿ ಗ್ರ್ಯಾಬ್ ಆಗಿದೆ. ಸೊ ಚೆಕ್ ಮಾಡಿ ಲಾಸ್ಟ್ ಏನು ಈ ಫೈವ್ ಡೇಸ್ ರೆಡ್ ಕ್ಯಾಂಡಲ್ಸ್ ಇದೆ, ಈ ರೆಡ್ ಕ್ಯಾಂಡಲ್ ಲೋಸ್ನ ಕಂಪ್ಲೀಟಾಗಿ ಬ್ರೇಕ್ ಡೌನ್ ಮಾಡಿ ಬಾಟಮಲ್ಲಿ ಲಿಕ್ವಿಡಿಟಿ ಗ್ರ್ಯಾಬ್ ಆಗಿದೆ. ಸೊ ಬಾಟಮಲ್ಲಿ ಲಿಕ್ವಿಡಿಟಿ ಗ್ರ್ಯಾಬ್ ಆಗಿ ಈ ರೀಸೆಂಟ್ ಸ್ವಿಂಗ್ ಹೈನ ಬ್ರೇಕ್ ಮಾಡಿ ಅದ್ರ ಮೇಲ್ಗಡೆ ಕ್ಲೋಸ್ ಮಾಡಿದ್ದೇನೆ. At the same time volume participation ಇದೆ, ಅಸೆಂಡಿಂಗ್ ಟ್ರಯಾಂಗಲ್ ಬ್ರೇಕ್ಔಟ್ ಇದೆ. And B B leading indicator wise ನೋಡಿದಾಗೂ ಸಹ ನಮಗೆ ಬ್ರೇಕ್ಔಟ್ ಸಿಕ್ಕಿದೆ ಇಂಡಿಕೇಟರ್ಲಿ. ಸೊ ಇದೆಲ್ಲ ಹೆಲ್ದಿ ಸೈನ್ಸ್ ಅಂತಲೇ ಹೇಳ್ಬೋದು, ಒಂದು ಮೊಮೆಂಟಮ್ನ ಎಕ್ಸ್ಪೆಕ್ಟ್ ಮಾಡೋಕ್ಕೆ, ಓಕೆನಾ. ಸೊ ನಾವೆಲ್ಲ ಸ್ಟ್ರಾಟಜೀಸ್ನು ನಾನು ನಿಮಗೆ ಪ್ರೀವಿಯಸ್ ವೀಡಿಯೋಸಲ್ಲಿ ಹೇಳಿದ್ದೀನಿ. ಎರಡು ವಿಧದಲ್ಲಿ ಡಿವೈಡ್ ಮಾಡ್ತೀವಿ. ಒಂದು ಬಂದು ಬಾಟಮ್ ಔಟ್ ಅಥವಾ ರಿಟ್ರೇಸ್ಮೆಂಟ್ ಎಂಟ್ರಿ ಅಂತ ಕರಿತೀವಿ, ಇನ್ನೊಂದು ಬಂದು ಮೊಮೆಂಟಮ್ ಕ್ಯಾಪ್ಚರ್ ಅಂತ ಕರಿತೀವಿ. ಸೊ ಮೊಮೆಂಟಮ್ ಕ್ಯಾಪ್ಚರ್ ತುಂಬ ಫಾಸ್ಟ್ ಆಗಿರುತ್ತೆ. ನಾಳೆ ನಾಳಿದ್ದು ಅಥವಾ ನೆಕ್ಸ್ಟ್ ಒಂದು ತ್ರೀ ಟು ಫೈವ್ ಡೇಸಲ್ಲಿ ನಾವು ಮೊಮೆಂಟಮ್ನ ಎಕ್ಸ್ಪೆಕ್ಟ್ ಮಾಡ್ತಿದ್ದೀವಿ. ಚೆಕ್ ಮಾಡೋಣ ಯಾವ ಥರ ಬಿಹೇವಿಯರ್ ಸಿಗುತ್ತೆ ಅಂತ ಹೇಳ್ಬಿಟ್ಟು. ಆ್ಯಂಡ್ ಇನ್ನೊಂದು ಸ್ಟಾಕ್ ಬಂದು ಲ್ಯಾಂಕರ್ ಹೋಲ್ಡಿಂಗ್ಸ್ ಅಂತ ಹೇಳ್ಬಿಟ್ಟು. ಸೊ ಈ ಸ್ಟಾಕ್ನ ಚೆಕ್ ಮಾಡೋದಾದರೆ ನಮಗಿದು ಸಹ ಒಂದು ಅಕ್ಯುಮುಲೇಷನ್ ಝೋನಲ್ಲಿತ್ತು ಲಾಸ್ಟ್ ಕಪಲ್ ಆಫ್ ಡೇಸಿಂದ. ಆ್ಯಂಡ್ ಇವತ್ತಿನ ಒಂದು ವಾಲ್ಯೂಮ್ನ ಚೆಕ್ ಮಾಡಿ, ಇವತ್ತು ವಾಲ್ಯೂಮ್ ಬಂದು ನಿಯರ್ಲಿ ಲಾಸ್ಟ್ ಒಂದು ಟೆನ್ ಟೆನ್ ಡೇಸ್ ವಾಲ್ಯೂಮ್ನ ಬೀಟ್ ಮಾಡಿ ಅದಕ್ಕಿಂತ ಹೆಚ್ಚಿಗೆ ವಾಲ್ಯೂಮ್ ಟ್ರೇಡ್ ಆಗಿದೆ. ಅದು ಹೆಲ್ದಿ ಸೈನ್ ಅಂತಲೇ ಹೇಳ್ಬೋದು. ಆ್ಯಂಡ್ ಬಿ ಬಿ ವೈಸ್ ನೋಡಿದಾಗ ಲೀಡಿಂಗ್ ಇಂಡಿಕೇಟರ್ ವೈಸ್ ನಮಗೆ ಅಪ್ ಬ್ಯಾಂಡ್ನ ಚಾಲೆಂಜ್ ಮಾಡಿದೆ. ಆ್ಯಂಡ್ ಈ ಬಿಟ್ವೀನಲ್ಲಿ ಅಂದರೆ ಮಿಡಲ್ ಬ್ಯಾಂಡ್ ಮತ್ತು ಅಪ್ ಬ್ಯಾಂಡ್ ಬಿಟ್ವೀನಲ್ಲಿ candle body of the candle ಅನ್ನೋದು ಕ್ಲೋಸ್ ಆಗಿದೆ. ಸೊ ಅದು ಹೆಲ್ದಿ ಸೈನ್ ನಮ್ಗೆ ಅಪ್ಕಮಿಂಗ್ ಡೇಸಲ್ಲಿ ಮೊಮೆಂಟಮ್ನ ಎಕ್ಸ್ಪೆಕ್ಟ್ ಮಾಡೋಕ್ಕೆ. ಸೊ ಚೆಕ್ ಮಾಡಿ ಯಾವ ಥರ ಬಿಹೇವಿಯರ್ ಸಿಗುತ್ತೆ ಅಂತ ಹೇಳ್ಬಿಟ್ಟು ಎರಡು ಸ್ಟಾಕಲ್ಲಿ. And moving to the indices analysis, so Nifty fifty ನೋಡಿದಾಗ ಇವತ್ತು ಅಗೈನ್ ನಮಗೆ ಡೋಜಿ ಫಾರ್ಮೇಷನ್ ಸಿಕ್ಕಿದೆ, ಅಂದರೆ ಗ್ರೀನ್ ಕಲರ್ ಡೋಜಿ ಫಾರ್ಮೇಷನ್ ಸಿಕ್ಕಿದೆ. ಇನ್ನು ಇಂಡಿಷನ್ ಸ್ಟೇಜು ಲಾಸ್ಟ್ ತ್ರೀ ಡೇಸಿಂದ ಒಂದು ರೇಂಜಲ್ಲಿದೆ ನಿಫ್ಟಿ ಅನ್ನೋದು, ಕಂಪ್ಲೀಟ್ ರೇಂಜಲ್ಲಿದೆ. ಬಟ್ ಪ್ರೀವಿಯಸ್ಲಿ ಏನಾಗಿತ್ತು, ನಮಗೆ ಈ ಥರ ಒಂದು ರ್ಯಾಲಿ ಸಿಕ್ಕಿತ್ತು. ಸೊ ರ್ಯಾಲಿ ಆದಮೇಲೆ ಈ ಥರ ರೇಂಜ್ ಕ್ರಿಯೇಟ್ ಆಗ್ತಿರೋದ್ರಿಂದ ಸೊ ನಾವಿನ್ನ ಬುಲ್ಲಿಶ್ ಟ್ರೆಂಡಲ್ಲಿ ಎಕ್ಸ್ಪೆಕ್ಟ್ ಮಾಡ್ತಿದ್ವಿ. ಚೆಕ್ ಮಾಡಿ ಯಾವ ಥರ ಬಿಹೇವಿಯರ್ ಸಿಗುತ್ತೆ ಅಂತ. ಆ್ಯಂಡ್ ಸೆನ್ಸೆಕ್ಸ್ ನೋಡಿದಾಗ ಸೆನ್ಸೆಕ್ಸ್ ಸಹ ನಮಗೆ ಕಂಟಿನ್ಯೂಸ್ ಆಗಿ ಲಾಸ್ಟ್ ತ್ರೀ ಡೇಸ್ನ ಡೋಜಿ ಫಾರ್ಮೇಷನ್ ಕ್ರಿಯೇಟ್ ಆಗ್ತಿದೆ. ಇಂಡಿಷನ್ ಸ್ಟೇಜ್ ಅಂತ ಕರಿತೀವಿ, ಒಂದು ರೇಂಜಲ್ಲಿ ಸ್ಟಕ್ ಆಗಿದೆ. ಬಟ್ ಪ್ರೀವಿಯಸ್ಲಿ ನಮ್ಗೆ ಏನಾಗಿತ್ತು, ಈ ಥರ ಒಂದು ಮೊಮೆಂಟಮ್ ಸಿಕ್ಕಿತ್ತು, ವೆರಿ ಗುಡ್ ಮೊಮೆಂಟಮು. ಈಗ ನಮಗೆ ಸ್ಲೈಟ್ ಕರೆಕ್ಷನ್ ಸಿಗ್ತಾ ಇದೆ ಲಾಸ್ಟ್ ತ್ರೀ ಫೋರ್ ಡೇಸಿಂದ. ಆ್ಯಂಡ್ ಫರ್ದರ್ ಮೊಮೆಂಟಮ್ನ ಎಕ್ಸ್ಪೆಕ್ಟ್ ಮಾಡ್ತಿದ್ವಿ. ಚೆಕ್ ಮಾಡಿ ಯಾವ ಥರ ಬಿಹೇವಿಯರ್ ಸಿಗುತ್ತೆ ಅಂತ ಹೇಳ್ಬಿಟ್ಟು. ಆ್ಯಂಡ್ ನಿಫ್ಟಿ ಫಿನ್ಸರ್ವ್ ಮತ್ತು ನಿಫ್ಟಿ ಬ್ಯಾಂಕ್ನ ನೋಡೋದಾದರೆ, ಸೊ ನಿಫ್ಟಿ ಬ್ಯಾಂಕು ಸಹ ಇಲ್ಲಿ ನೋಡಿ ಒಂದು ರೇಂಜಲ್ಲಿ ಪ್ರೈಸ್ ಅನ್ನೋದು ಹಾಲ್ಟ್ ಆಗ್ತದೆ. ಸೊ ನಾವು ನಿಫ್ಟಿ ಫಿನ್ಸರ್ನ ನೋಡೋದಾದರೆ ನಿಫ್ಟಿ ಫಿನ್ಸರ್ವ್ ಇವತ್ತು ಗ್ರೀನ್ ಕ್ಯಾಂಡಲ್ ಕ್ಲೋಸ್ ಆಗಿದೆ. ನೆನ್ನೆನೂ ಸಹ ಗ್ರೀನ್ ಕ್ಯಾಂಡಲು, ಬಟ್ ರೇಂಜ್ ಬೌಂಡಲ್ಲಿ ಕ್ಲೋಸ್ ಆಗಿದೆ. ಇಲ್ಲಿ ನೋಡಿ, ಇದೊಂದು range bound. So compare to Nifty fifty, Sensex ಮತ್ತು Nifty bank, so Nifty Finserv strong ಇದೆ ಅಂತಲೇ ಹೇಳ್ಬೋದು. ಆ್ಯಂಡ್ ಮಿಡ್ ಕ್ಯಾಪ್ನ ಚೆಕ್ ಮಾಡೋದಾದರೆ continuous of the buying candles create ಆಗ್ತದೆ. ಸೊ ನಾವು ಡಿಸ್ಕಸ್ ಮಾಡ್ದಂಗೆ ಎಕ್ಸಾಕ್ಟ್ಲಿ ಏನು ಈ ಲೊಕೇಶನ್ ನಾವು ಡಿಸ್ಕಸ್ ಮಾಡಿದ್ವಿ ಬಾಟಮಲ್ಲಿ, ಇಲ್ಲಿಂದನೇ ಇಂಡೈಸಸ್ ಬೌನ್ಸ್ ಆಗಿ ಅಪ್ ಟ್ರೆಂಡ್ ಕ್ರಿಯೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು. ಸೊ ಎಕ್ಸಾಕ್ಟ್ಲಿ ಅಲ್ಲಿಂದನೇ ಇಂಡೈಸಸ್ ಅನ್ನೋದು ಬೌನ್ಸ್ ಆಗಿ ನಮಗೆ continuous of the up trend create ಆಗ್ತದೆ ವಿತೌಟ್ ಕರೆಕ್ಷನ್. ಈ ಥರ continuous of the buying candles create ಆಗ್ತಿದ್ರೆ ಅದು ಫಿಯರ್ನ ಜಾಸ್ತಿ ಮಾಡುತ್ತೆ. ಸೊ ಚೆಕ್ ಮಾಡೋಣ, ನಮ್ಗೆ ಅಪ್ಕಮಿಂಗ್ ಒಂದು ರೀಟ್ರೇಸ್ಮೆಂಟ್ ಎಕ್ಸ್ಪೆಕ್ಟ್ ಮಾಡ್ತಿದ್ವಿ ಯಾವ ಥರ ಕ್ರಿಯೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು. And coming to the small cap, small cap ಸಹ ಇಲ್ಲಿ ಚೆಕ್ ಮಾಡಿ ವೆರಿ ಬಿಗ್ ರ್ಯಾಲಿ ಅಂತಲೇ ಹೇಳ್ಬೋದು, ಬಾಟಮಿಂದ ಇದು ಬಂದಿರೋದು. ಆ್ಯಂಡ್ ಎಕ್ಸಾಕ್ಟ್ಲಿ ಈ ಲೊಕೇಶನಿಂದ ಬಾಟಮ್ ಏನು ಲೊಕೇಶನ್ ಇತ್ತು ಅಲ್ಲಿಂದ ನಮಗೆ ಒಂದು ಒಳ್ಳೆ ರ್ಯಾಲಿ ಸಿಕ್ಕಿದೆ. ಇನ್ನೂ ಕರೆಕ್ಷನ್ ಸ್ಟಾರ್ಟ್ ಆಗಿಲ್ಲ. ಸೊ ನಮಗೆ ಲಾಸ್ಟ್ ಟೂ ಡೇಸಿಂದ ನಮಗೆ ಕಂಟಿನ್ಯೂಸ್ ಆಗಿ ಡೋಜಿ ಫಾರ್ಮೇಷನ್ ಕ್ರಿಯೇಟ್ ಆಗ್ತಿದೆ ಸ್ಮಾಲ್ ಕ್ಯಾಪಲ್ಲಿ. ಚೆಕ್ ಮಾಡೋಣ, ಲಾಸ್ಟ್ ತ್ರೀ ಡೇಸಿಂದ ಡೋಜಿಸ್ ಇದೆ, ಕಂಟಿನ್ಯೂಸ್ ಆಗಿ ಡೋಜಿಸ್ ಇದೆ. ಆ್ಯಂಡ್ ಇಲ್ಲಿಂದ ನಮಗೊಂದು ಸ್ಲೈಟ್ಲಿ ರೀಟ್ರೇಸ್ಮೆಂಟ್ ಕೊಟ್ಟು ಮತ್ತೆ ಇನ್ನೊಂದು ಅಪ್ ಕೊಟ್ಟರೆ ಚೆನ್ನಾಗಿರುತ್ತೆ. So coming to the India VIX, ನಮ್ಗೆ India VIX thirteen point two seven ಇದೆ, ಇವತ್ತು three point seven percent settle down ಆಗಿದೆ. So over all indices wise ನೋಡಿದಾಗ ಹೆಲ್ದಿ ಇದ್ದೀವಿ. And India VIX settle down ಆಗಿದೆ, ಎಲ್ಲ ಹೆಲ್ದಿ ಸೈನೇ ಕಾಣಿಸ್ತಿದೆ. ಈವೆಂದು ನಮಗೆ ಅಪ್ಕಮಿಂಗ್ ಡೇಸಲ್ಲಿ ಒಂದು ಕರೆಕ್ಷನ್ ಸಿಕ್ಕಿದ್ರೂ ಫರ್ದರ್ ನಾವು ಬುಲ್ಲಿಶ್ ಟ್ರೆಂಡ್ನ ಎಕ್ಸ್ಪೆಕ್ಟ್ ಮಾಡ್ತಿದ್ವಿ. ಚೆಕ್ ಮಾಡಿ ಯಾವ ಥರ ಬಿಹೇವಿಯರ್ ಸಿಗುತ್ತೆ ಅಂತ ಹೇಳ್ಬಿಟ್ಟು. ಕೊನೆಯದಾಗಿ ಸ್ನೇಹಿತರೆ, ಈ ವಿಡಿಯೋನಲ್ಲಿ ನಾನು ಯಾವುದೇ ಸ್ಟಾಕ್ ಬಗ್ಗೆ ಅಥವಾ ಇಂಡೈಸಸ್ ಬಗ್ಗೆ ಡಿಸ್ಕಸ್ ಮಾಡಿದ್ರು ಅದು ಎಜುಕೇಷನ್ ಪರ್ಪಸ್ ಮಾತ್ರನೇ, ಯಾವುದೇ ಥರದ ಬೈ ಅಥವಾ ಸೆಲ್ ರೆಕಮೆಂಡೇಶನ್ ಆಗಿರೋದಿಲ್ಲ. ದಯವಿಟ್ಟು ಅದನ್ನ ಗಮನದಲ್ಲಿ ಇಟ್ಕೊಳ್ಳಿ. ಇದಿಷ್ಟು ಇವತ್ತಿನ ಪೋಸ್ಟ್ ಮಾರ್ಕೆಟ್ ಅನಾಲಿಸಿಸ್ ವಿಡಿಯೋ. ಇದೇ ರೀತಿ ಮತ್ತೆ ನಾವು ಟೆಕ್ನಿಕಲ್ ಇನ್ಫಾರ್ಮೇಟಿವ್ ಜೊತೆಗೆ ನಾಳೆ ಭೇಟಿಯಾಗೋಣ. Thank you so much. ಒಳ್ಳೆಯದಾಗಲಿ.